ಎಷ್ಟೊಂದು ಜನಕ್ಕೆ ಮಂತ್ರಗಳನ್ನ ಹೇಳುವಾಗ, ಪೂಜೆಯನ್ನ ಮಾಡುವಾಗ ಅನುಮಾನ ಬರುತ್ತೆ, ಮಾಂಸಾಹಾರವನ್ನ ಸೇವನೆ ಮಾಡ್ಬೇಕಂತ. ತುಂಬಾ ಜನ ಮಾಂಸಾಹಾರವನ್ನು ಸೇವನೆ ಮಾಡ್ತಾ ಇರ್ತಾರೆ. ಅದು ಅವ್ರವ್ರ ಇಷ್ಟ, ಅವ್ರವ್ರ ಪದ್ಧತಿ, ಅವರವರ ಮನಸ್ಸಿಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ವ್ರತ ಅಂತ ಮಾಡುವಾಗ ಒಂದು ನಿಯಮ ಅಂತ ಇಟ್ಕೊಂಡಾಗ ಅದನ್ನೆಲ್ಲವನ್ನ ಬಿಡೋದು ಒಳ್ಳೇದು. ಅಕಸ್ಮಾತ್ ಒಂದೊಂದು ದಿನ ಅವ್ರು ತಿಂತೀವಿ, ಇನ್ನೊಂದ್ ದಿನ ತಿನ್ನೋದಿಲ್ಲ ಅನ್ನೋದಾದ್ರೆ, ಮಂತ್ರಗಳನ್ನ ಹೇಳ್ಬಹುದಾ ಅನ್ನೋದಾದ್ರೆ, ಬೆಳಗಿನ ಸಮಯ ಸ್ನಾನವನ್ನ ಮಾಡ್ಕೊಂಡು ಮಂತ್ರಗಳನ್ನ ಹೇಳ್ಕೊಂಡು ಮತ್ತೆ ಅದನ್ನ ನೀವು ಅದರಂತೆ ಮಾಡ್ಕೊಳ್ಬಹುದು. ಆದ್ರೆ ತಿಂದು ಹೇಳುವಂಥದ್ದು ಬೇಡ. ಅಂದ್ರೆ ತಿನ್ನೋದಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಮಂತ್ರಗಳನ್ನ ಹೇಳ್ಕೊಳ್ಳಿ, ಪ್ರತಿನಿತ್ಯ ಅಭ್ಯಾಸವನ್ನ ಇಟ್ಕೊಳ್ಳಿ. ಅದರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನೀವೇ ನೋಡಿ. ಕೆಲವೊಂದ್ಸಲ ಕೆಲವರಿಗೆ ಅದು ಬೇಡ ಅಂತ ಅವರಾಗ ಅವರೇ ಬಿಡೋದಂತೂ ಉಂಟು. ಹಾಗಾಗಿ ಯಾವುದಕ್ಕೆ ಅತಿಯಾದ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕೊಳ್ದೆ ನಿಮ್ಮ ನಿಮ್ಮ ಪದ್ಧತಿ ಏನಿರುತ್ತೋ ಹಾಗೆ ಮಾಡಿ. ಭಗವಂತ ಎಲ್ಲಾ ಕಡೆನೂ ಇರ್ತಾನೆ, ಮನಸ್ಸಲ್ಲೇ ಇರ್ತಾನೆ. ಆದ್ರೆ ಈ ಊಟ ಮಾಡೋದಕ್ಕಿಂತ, ಮಾಂಸಾಹಾರ ಸೇವನೆ ಮಾಡೋದಕ್ಕಿಂತ ಮನಸ್ಸು ಶುದ್ಧವಾಗಿರ್ಬೇಕು, ಪರಿಶುದ್ಧವಾಗಿರ್ಬೇಕು. ಇನ್ನೊಬ್ಬರಿಗೆ ಹಾನಿ ಮಾಡಬಾರ್ದು, ಯಾರನ್ನ ಹೀಯಾಳಿಸ್ಬಾರ್ದು, ಕೋಪಿಸ್ಕೊಳ್ಬಾರ್ದು, ಹಿಂಸೆ ಕೊಡಬಾರ್ದು ಅನ್ನೋ ಒಂದು ಎಚ್ಚರಿಕೆ ಇದ್ರೆ ಸಾಕು.